ನಮಸ್ಕಾರ ವೇದಿಕೆ ಮೇಲೆ ಹಾಸೀನರಾದಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯರೇ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿದ್ದ ಬಿಂದ ಎಲ್ಲ ಅಕ್ಕ ತಂಗಿಯರೇ ಪತ್ರಿಕಾ ಮಿತ್ರರೇ ಇವತ್ತು ಕಾರ್ಯಕ್ರಮದ ಮೂಲ ಉದ್ದೇಶ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರರಂದು ರಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಪೂರ್ವಭ್ಯ ಸಭೆಯನ್ನು ಇವತ್ತು ನಾಲ್ಕು ಪಂಚಾಯಿತಿಗಳಿಂದ ಮಾಡಿದ್ದೀವಿ ಈಗ ಎಲ್ಲ ನಾಲ್ಕು ಪಂಚಾಯತಿಗಳಲ್ಲಿ ಎಲ್ಲ ಹಳ್ಳಿ ಹಳ್ಳಿಯಿಂದ ನನ್ನ ಅಕ್ಕ ತಂಗಿಯರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಆಗಮಿಸಿದ್ರ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲು ಬಯಸ್ತೀನಿ ಅಕ್ಕ ತಂಗಿಯನ್ನ ನಿಮಗೆ ಅಂದ್ರೆ ಒಂದು ಯಾವುದೇ ಕಾರ್ಯಕ್ರಮ ಮಾಡುವಾಗ ಅದರ ರೂಪ್ರೇಷಣೆಗಳನ್ನು ಹೇಳಕ್ಕೆ ನಿಮ್ಗೆ ಇಲ್ಲಿ ಕರೆಸಿದ್ವಿ ಲಾಸ್ಟ್ ತಿಂಗಳು ಇಪ್ಪತ್ತನೇ ತಾರೀಕು ನಾನು ಒಂದು ಪೂಜನ್ ಚೌರಿಯಲ್ಲಿ ಏರ್ಪಡಿಸಿದ್ವು ಕಾರ್ಯಕ್ರಮಕ್ಕೆ ಎಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಯಶಸ್ಸಿ ಕಾರಣರಾದಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿನಿ ನಿಮ್ಮ ಮಕ್ಕಳಲ್ಲಿ ಯಾರಿಗಾದ್ರು ಜಾಬ್ ಸಿಗದೆ ಇದ್ರೆ ಅಂತವರು ನಮ್ಮ ಕಾಂಗ್ರೆಸ್ ಪಕ್ಷದ ಭವನ ಇದೆ ಬಾಲಾಜಿ ಭವನ ಹತ್ರ ಅಲ್ಲಿ ನೀವು ಅರ್ಜಿಯನ್ನು ಕೊಡ್ಬೋದು ಯಾರಾದರೂ ಉದ್ಯೋಗ ಅವಕಾಶಗಳು ಬೇಕಾದ್ರೆ ನಾವು ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀವಿ ಈ ಕಾರ್ಯಕ್ರಮಕ್ಕೆ ಮಂಜಣ್ಣವರು ನಮ್ಮ ಕೋಲಾರ ಶಾಸಕರಾದಂತ ಮಂಜಣ್ಣವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಯಾದಂತ ಆದಂತ ಅವರು ಕೂಡ ಆಗಮಿಸಿದ್ದಾರೆ ಈ ಕಾರ್ಯಕ್ರಮ ಮಾಡಬೇಕಂತ ನಾವು ಆರು ತಿಂಗಳ ಹಿಂದೆನೆ ನಿರ್ಧಾರ ಮಾಡ್ತೀವಿ ನಮ್ಮ ನೀಲಕಂಠನವರು ಅವರು ಬದುಕಿದ್ದಾಗ ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅಂತ ಒಂದು ರೂಪುರೇಷವನ್ನು ಸಿದ್ಧಪಡಿಸಿದ್ರು ನಾನು ಐದು ಹೆಸರುಗಳನ್ನು ಪ್ರಪೋಸಲ್ ಮಾಡ್ತೀನಿ ಈ ಕಾರ್ಯಕ್ರಮಕ್ಕೆ ಏನು ಹೆಸರು ಇರಬೇಕು ಅಂತ ಆ ಐದು ಹೆಸರಲ್ಲಿ ಸೆಲೆಕ್ಷನ್ ಮಾಡಿದ್ದು ದೀರ್ಘ ಸುಮಂಗಲಿ ಭವ ಅಂತ ನಮ್ಮ ನೀಲಿನ್ ಅವರು ಅವರು ಇಲ್ಲದೆ ಇದ್ದು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಷ್ಟ ಆಗಿದೆ ಅವರು ನಿಧನರಾಗಿದ್ದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮುಂದೂಡಿಕೊಂಡು ಬಂದು ಇಲ್ಲ ಅಂದ್ರೆ ಈಗಾಗಲೇ ನಾವು ಯಾವಾಗಲೂ ಮಾಡಬೇಕಾಗಿತ್ತು ಈಗ ನಾನು ನೋಡ್ತಾ ಇದ್ದೀನಿ ನಿಮ್ಮ ಮಕ್ಕಳ ಎಲ್ಲ ನೋಡ್ತಾ ಇದ್ದೀನಿ ಎಲ್ಲರೂ ಇದ್ದೀರಾ ಮುಂದಿನ ದಿನಗಳಲ್ಲಿ ನಿಮ್ಮ ನೀವು ಕೂಡ ಸುಮಾರು ಜನ ಪಕ್ಷದ ಕಾರ್ಯಕ್ರಮಗಳಲ್ಲಿ ಸಂಘಟನೆಯಲ್ಲಿ ಪಾಲ್ಗೊಳ್ಳಕ್ಕೆ ತುಂಬಾ ಜನ ಮಾಡಬಹುದು ಯಾಕಂದ್ರೆ ಎಲ್ಲ ನಾಲೆಡ್ಜ್ ಇರುವಂತ ಎಲ್ಲ ಲೀಡರ್ಶಿಪ್ ಹೋಗಿರುವಂತ ಎಲ್ಲರೂ ಹೆಣ್ಮಕ್ಳ ಈ ಭಾಗದಿಂದ ನಮ್ಮ ಕಾರ್ಯಕ್ರಮಕ್ಕೆ ಸ್ವಲ್ಪ ಜನ ಮಾಡ್ತಾರೆ ಅದರಲ್ಲಿ ನಮ್ಮ ಪದ್ಮಕ್ಕ ಶಶಿಕಲಾ ಇನ್ನು ಕೆಲವರು ಬರ್ತಾ ಇದಾರೆ ನೀವಲ್ಲಿ ನೀವು ಕೂಡ ಸರಿ ಪಕ್ಷದ ಕಾರ್ಯಕ್ರಮಗಳಿಗೆ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದ್ದು ಎಲ್ಲ ಪಕ್ಷದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರೆ ಒಳ್ಳೆಯದನ್ಸುತ್ತೆ ಯಾಕಂದ್ರೆ ಎಲ್ಲ ನೋಡ್ಬೇಕ್ರೆ ಎಲ್ಲ ಬುದ್ಧಿವಂತ ಹಾಗೆ ಈ ಕಾರ್ಯಕ್ರಮ ರೂಪಣೇಶ್ ಬಗ್ಗೆ ನಾನು ಸ್ವಲ್ಪ ಹೇಳ್ತೇನೆ ನಮ್ಮ ಆವಾಗಲೇ ಈ ಅಕ್ಕ ಅವರು ಒಂದ್ ಮಾತ ಹೇಳಿದ್ರು ನಾವು ಈ ಮುಂದಾಗ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇಲ್ಲದೆ ಎಷ್ಟು ಜನ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ ಇದು ಇಪ್ಪತ್ತನೇ ತಾರೀಕು ಆದ ಮೇಲೆ ನಾನು ಇಲ್ಲಿ ಎಂ ಎಲ್ ಎ ಇಲ್ಲ ಅದರಿಂದ ನಾನೇನ್ ಮಾಡಿದೆ ನಮ್ಮ ಕೊತ್ತೂರ್ ಮನೆಯ ಜೊತೆ ಮಾತುಕತೆ ಮಾಡಿದೆ ಅವರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರಕ್ಕೆ ಪ್ರಯತ್ನ ಪಡ್ತೀವಿ ಈ ವಿಷಯ ಕಾರ್ಖಾನೆಗಳನ್ನು ಮತ್ತು ಕಂಪನಿಗಳನ್ನು ಓಪನ್ ಮಾಡಲಿಕ್ಕೆ ಅವರ ಗಮನಕ್ಕೆ ನಾವು ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಪ್ರಯತ್ನ ಮಾಡ್ತೀವಿ ಇದೇ ರೀತಿ ಇವತ್ತು ನಿಮ್ಮನ್ನ ಇಲ್ಲಿ ಕರೆದಿರುವ ದೇಶ ಸುಮಾರು ಈಗ ಇಲ್ಲಿ ಆರು ಸಾವಿರದಿಂದ ಏಳು ಸಾವಿರ ಅಕ್ಕ ತಂಗಿಯರು ಬರುವ ನಿರೀಕ್ಷೆ ಇದೆ ಆರಿಂದ ಏಳು ಸಾವಿರ ಅಕ್ಕ ತಂಗಿಯರು ಬಂದಾಗ ನುಗ್ಗು ನುಗ್ಗು ಆಗೋ ಚಾನ್ಸಸ್ ಇರುತ್ತೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸರ್ವಜ್ಞ ಗೌಡರನ್ನ ಯಾವ ತರ ಮಾಡಬೇಕು ಆಮೇಲೆ ಈ ಇಲ್ಲಿ ಸುತ್ತಮುತ್ತ ನಾಲ್ಕು ಪಂಚಾಯತ್ ಯಾವ ರೀತಿ ಸಪೋರ್ಟ್ ತಗೋಬೇಕು ಲೀಡರ್ಗೂ ಅವ್ರ ಜೊತೆಯಲ್ಲಿ ಯಾವ ತರ ಮಾತುಕತೆ ಮಾಡಿ ಯಾವತರ ಬೆಂಟಲ್ ಹಾಕಬೇಕು ಯಾವ ತರ ಹೆಣ್ಮಕ್ಳನ್ನ ಮೂಡಿಸಬೇಕು ಯಾವ ರೀತಿ ಮಾಡಬೇಕಂತ ಅವರಿಗೆ ಜವಾಬ್ದಾರಿ ನಿಮ್ಮಲ್ಲಿ ಕೆಲವರು ಆ ಜವಾಬ್ದಾರಿಯನ್ನು ವಹಿಸಬೇಕಾಗುತ್ತೆ ಯಾವ ರೀತಿ ಅಂದ್ರೆ ಒಂದು ಐನೂರ ಐನೂರು ಜನ ಇಲ್ಲ ನಾನೂರು ನೂರ ಜನ ಕಂಪಾರ್ಟ್ಮೆಂಟ್ ಮಾಡ್ತಾರೆ ಯಾವ ರೀತಿ ಮಾಡ್ತಾರೆ ಯಾವ ರೀತಿ ಕೊಡ್ಬೇಕನ್ನ ಮುಂದಿನ ಕಾರ್ಯಕ್ರಮ ಬಗ್ಗೆ ನಮ್ಮ ಸರ್ವಜ್ಞಾನ ಅವರು ವಿವರಿಸ್ತಾರೆ ಮುಂದಿನ ದಿನಗಳಲ್ಲಿ ಕೂಡ ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲ ಈ ಕಾರ್ಯಕ್ರಮ ಗಟ್ಟಿಗೋಡಿ ವೆಂಕಟಿಲ್ ನಲ್ಲಿ ಪ್ರಾರಂಭ ಮಾಡಿದ್ದೀವಿ ಪ್ರತಿಯೊಂದು ಪಂಚಾಯತ್ಗೂ ಎಲ್ಲ ಹೋಗಿ ಈ ಕಾರ್ಯಕ್ರಮವನ್ನು ತಲುಪಿಸ್ತೀವಿ ಪ್ರತಿಯೊಂದು ಹೆಣ್ಣು ಮಕ್ಕಳಗೂ ಕೂಡ ಈ ಕಾರ್ಯಕ್ರಮ ತಲುಪಬೇಕಂತ ನಾವು ನಿರೀಕ್ಷೆ ಮಾಡಿದ್ದೀವಿ ಇನ್ನ ಸೆವೆಂಟಿ ಪರ್ಸೆಂಟ್ ಏಟಿ ಪರ್ಸೆಂಟ್ ಮಾತ್ರ ಬರ್ಬೋದು ಕೆಲವರು ಬರದೇ ಇರ್ತಾರೆ ಅದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಧರ್ಮ ಜೊತೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳಿಬಿಟ್ಟು ಚಿಂತನೆ ಮಾಡಿದ್ದೀವಿ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ಬೇಕು ನಿಮ್ಮ ಸಪೋರ್ಟ್ ಬೇಕು ನಮ್ಮ ಎಲ್ಲ ಮಕ್ಕಳ ಸಪೋರ್ಟ್ ಬೇಕು ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳ ಜೊತೆಗೆ ನಮ್ಮ ಎಲ್ಲ ಲೀಡರ್ ಸಪೋರ್ಟ್